ಇದ್ದೇನೆ ಬಿ ರಾಘವೇಂದ್ರ ಅವರು ವೇದಿಕೆಗೆ.
ಡಾಕ್ಟರ್ ಮರಿ ನಾಗಪ್ಪ ಅವರ ಉಪನ್ಯಾಸ ಅವರ ಅನುಭವ ರೋಚಕವಾದ ಅನುಭವ. ಬಹುಶಃ ನಿಮ್ಮೆಲ್ಲರ ಕಣ್ಣಿ ಕುವೆಂಪು ಅವರಿಗೆ ಭರತ ಭೂಮಿ ನನ್ನ ತಾಯಿ, ನನ್ನ ಕೊರೆವ ಕೃತಿಯು ಜೀವನದ ಆ ಮತ್ತೊಮ್ಮೆ ಅವರ ಇಡೀ ಈಗ ನಮ್ಮ ಜೊತೆ ಇಲ್ಲ, ಅವರು ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಅವರನ್ನು ವೇದಿಕೆ.
ಎಲ್ರಿಗೂ ನಮಸ್ಕಾರ. ಕ್ಯಾಪ್ಟನ್ ಮರಿ ನಾಗಪ್ಪನವರೇ, ಸನ್ಮಾನಿಸಿದ ಮಾಡಲಿಕ್ಕೋಸ್ಕರ ಆಗಮಿಸಿದಂತ ವಿದ್ಯೆಯ ಗಣಿಯನ್ನು ಕೂಡ ತಪ್ಪಾಗಲಾರದು ಸರಸ್ವತಿಯ ಸುಪುತ್ರರು ಪರಮ ಪೂಜ್ಯ ಶ್ರೀಮದ್ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಮಹಾರಾಜ ಅವರ ಪಾದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ, ಅದೇ ರೀತಿ ಒಂದು ಜೀವನವನ್ನು ಕಂಡುಬಂದಿದೆ. ರಾಮಕೃಷ್ಣ ಪರಮಹಂಸರು ನಿಮ್ಮಂತ ಅನೇಕ ಯುವಶಕ್ತಿಯನ್ನ ಈ ಪ್ರಪಂಚಕ್ಕೆ ಕೊಡುಗೆ ಕೊಟ್ಟಂತ ಆ ಮಿಷನ್ ಅನ್ನ ನಡೆಸ್ಕೊಂಡು ತಮಗೆಲ್ಲರೂ ಕೂಡ ಮೊದಲನೇದಾಗಿ ಅಭಿನಂದನೆ ತಿಳಿಸ್ತೀನಿ. ಯಾಕೆಂದ್ರೆ it is a golden time. ನಮ್ಮ ಜೀವನದ ಒಂದು ಪ್ರೀಷಿಯಸ್ ಟೈಮಲ್ಲಿ 2-3 ಗಂಟೆ ನಮ್ಮ ಶ್ರೀಗಳ ಒಂದು ಸಾನ್ನಿಧ್ಯದಲ್ಲಿ ತಾವೆಲ್ಲರೂ ಕೂಡ ಸಮಯವನ್ನು ಕಳೀತಾ ಇದ್ದೀವಿ. ಅಡೋಲಸೆಂಟ್ ಏಜ್ ಅಂತ ನಾವು ಹೇಳ್ತೀವಿ. ಗುರುಗಳು ಹೇಳಿದ್ದು ಕೂಡ ಸರಿನೋ ತಪ್ಪು ಅಂತೇಳಿ ಸ್ವೀಕಾರ ಮಾಡಲಿಕ್ಕೆ ಸಮಯ ತೆಗೆದುಕೊಳ್ಳುವಂತ ಒಂದು ವಯಸ್ಸು. ತಂದೆ ತಾಯಿ ಹೇಳಿದ್ರು ಕೂಡ ನಾವು ಮಾಡ್ತಿದ್ರೆ ಸರಿ ಅಂತೇಳಿ ನಮಗೆ ಅನ್ಸುವಂತ ಒಂದು ವಯಸ್ಸಿದು. ಆದರೆ ಈ ಒಂದು ವಯಸ್ಸಿನಲ್ಲಿ ಗುರುಗಳು ಹೇಳಿದ್ದು, ತಂದೆ ತಾಯಿ ಹೇಳಿದ್ದು ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡಿಕೊಂಡ್ರೆ ಮುಂದೆ ಬರುವಂತ ದಿನದಲ್ಲಿ ನಿಮ್ಮ ಜೀವನದಲ್ಲಿ ಗೊತ್ತಿಲ್ಲದಾಗೆ ಎಡವಿದ್ರೆ ಸರಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಗೊತ್ತಿದ್ರು ಎಡವಿದ್ರೆ ಅದು ನೀವು ಮಾಡ್ಕೊಳ್ಳೋದು ತಪ್ಪು. ಹೌದಲ್ಲ, ಅವ್ರ ಗುರುಗಳು ಹೇಳಿದಂತ ಒಂದು ಮಾತನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರೆ ಈ ಸ್ಥಿತಿ ಬರ್ತಿದ್ದಿಲ್ಲ ಅಂತ ಹೇಳಿ ಅವತ್ತು ಪಶ್ಚಾತ್ತಾಪ ಪಡೋಕ್ಕಿಂತ ಈಗ ಗುರುಗಳು ಹೇಳಿದಂತ ಮಾತನ್ನ ಸಂಪೂರ್ಣವಾಗಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಸಾಧಕರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಕೂಡ ಇರುತ್ತೆ.
ಮಾನ್ಯ ಸಂಸದ ಶ್ರೀ ರಾಘವೇಂದ್ರ ಅವರು ಈ ಕಟ್ಟಡ ಆಗುವುದಕ್ಕೆ ಕಾರಣೀಭೂತರು. ಅಷ್ಟೇ ಅಲ್ಲ, ಈ ಆಶ್ರಮದ ಯಾವುದೇ ಕಟ್ಟಡ ಆಗುವುದಕ್ಕೆ ಡಾಕ್ಟರ್ ಚಿಕ್ಕಸ್ವಾಮಿಯವರು ಭೂಮಿ ಬರುವುದಕ್ಕೆ ಕಾರಣೀಭೂತರಾಗಿದ್ದರೆ, ಬಹುಮಟ್ಟಿಗೆ ಕಟ್ಟಡ ಬರುವುದಕ್ಕೆ ಕಾರಣರಾದವರು ರಾಘವೇಂದ್ರ ಅವರು, ಮಾನ್ಯ ಯಡಿಯೂರಪ್ಪನವರು. ವಿವೇಕಾನಂದರು ಒಬ್ಬ ವ್ಯಕ್ತಿಯನ್ನು ಅಳೆಯುವುದಕ್ಕೆ ಒಂದು ಮಾನದಂಡ ಇಟ್ಟುಕೊಂಡಿದ್ದರು. ಏನದು ಅಂದ್ರೆ, ಅವನಿಗೆ ರಾಮಕೃಷ್ಣರ ಬಗ್ಗೆ ಎಷ್ಟು ಭಕ್ತಿ ಇದೆ. ನಾನು ಒಂದು ಮಾನದಂಡ ಇಟ್ಕೊಂಡಿದ್ದೇನೆ, ಒಬ್ಬ ವ್ಯಕ್ತಿ ಎಂಥವರು ಅಂತ ಅವನನ್ನು ಅಳೆಯೋದಕ್ಕೆ. ಅವರು ಎಷ್ಟು ಸಲ MP ಆದರು, ಮಿನಿಸ್ಟರ್ ಆದ್ರ, ಎಷ್ಟು ಶ್ರೀಮಂತರು, ಎಷ್ಟು ಓಟುಗಳಿಂದ ಗೆದ್ದರು, ಇವೆಲ್ಲ ಸಾಮಾನ್ಯವಾಗಿ ಜನ ಇಟ್ಕೊಳ್ಳುವ ಮಾನದಂಡಗಳು. ನನ್ನ ಮಾನದಂಡ ಅವೆಲ್ಲ ತಪ್ಪಂತ ಹೇಳಲ್ಲ, ಸರಿಯಾಗೇ. ನನ್ನ ಮಾನದಂಡ ಏನು ಅಂದ್ರೆ, ಈ ವ್ಯಕ್ತಿ ವಿವೇಕಾನಂದರ ಕಾರ್ಯಕ್ಕೆ ಎಷ್ಟರ ಮಟ್ಟಿಗೆ ಸಹಾಯವನ್ನು ಮಾಡಬಲ್ಲ. ಆ ದೃಷ್ಟಿಯಿಂದ ನೋಡಿದರೆ ರಾಘವೇಂದ್ರ ನಮ್ಮೆಲ್ಲರ ಸಂಪತ್ತು, ಈ ರಾಜ್ಯದ ಸಂಪತ್ತು. ಅವರು ಮತ್ತೆ ಮತ್ತೆ ಗೆದ್ದು ಬರಲಿ. ಒಂದು ದಿನ ಸೆಂಟ್ರಲ್ನಲ್ಲಿ ಯೂತ್ ಸರ್ವಿಸ್ ಮಿನಿಸ್ಟರ್ ಆಗಿ ಇಡೀ ಕರ್ನಾಟಕದ ಎಲ್ಲ ರಾಮಕೃಷ್ಣ ಆಶ್ರಮಗಳಿಗೆ ಅವರ ಕಡೆಯಿಂದ ಒಂದು ಪ್ರಾಮಿಸ್ ಆಗಬೇಕು ಅಂತ ಬಯಸ್ತೇನೆ. ಏನದು? ಪ್ರತಿ ಭಾನುವಾರ ಒಂದು ಯುವ ಸಮ್ಮೇಳನ ನಡೆಸಿ ಸ್ವಾಮೀಜಿ, ಅದರ ಬೇರೆ ಎಲ್ಲ ವ್ಯವಸ್ಥೆಗಳನ್ನು ನಾನು ಮಾಡಿಕೊಡ್ತೇನೆ. ಸುಮಾರು 50 ರಾಮಕೃಷ್ಣ ಆಶ್ರಮ ಕರ್ನಾಟಕದಲ್ಲಿದೆ. ಒಂದೊಂದು ರಾಮಕೃಷ್ಣ ಆಶ್ರಮ ಪ್ರತಿ ಭಾನುವಾರ ಒಂದೊಂದು ಸಾವಿರ ಯುವಕರಿಗೆ ವಿವೇಕಾನಂದರ ಚಿಂತನೆಯನ್ನು ಕೊಡುವಂತಹ ಯುವ ಸಮ್ಮೇಳನ ಮಾಡಿಸಿ, ನೀವು ಸಮ್ಮೇಳನ ಮಾಡಿ, ಮಿಕ್ಕಿದ್ದೆಲ್ಲ ನಾನು ಸರ್ಕಾರದಿಂದ ನಾನು ನೋಡಿಕೊಳ್ತೇನೆ ಅನ್ನುವ ಭರವಸೆ ಒಂದು ದಿನ ರಾಘವೇಂದ್ರದಿಂದ ಬರುತ್ತೆ ಅನ್ನುವ ಪೂರ್ತಿ ಗ್ಯಾರಂಟಿ ನನಗಂತೂ ಇದೆ. ನಮಗೆ ಬೇಕಾದ ಅಂಥ ಗ್ಯಾರಂಟಿಗಳು ಬೇರೆ ಬೇರೆ ಗ್ಯಾರಂಟಿಗಳು ಒಳಗಿದೆ. ಆದರೆ ಬೇಕಾಗಿರೋ ಗ್ಯಾರಂಟಿ ಏನು ಅಂದ್ರೆ, ಒಬ್ಬೊಬ್ಬ ಯುವಕನನ್ನು ಹುಲಿಯನ್ನಾಗಿಸುವುದಕ್ಕೆ ಏನು ವ್ಯವಸ್ಥೆ ಬೇಕು, ಆ ಗ್ಯಾರಂಟಿ ಬೇಕು.
ರಾಘವೇಂದ್ರ ಇಲ್ಲಿಯವರೆಗೆ ಅದನ್ನು ಮಾಡಿಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಂದ ಇನ್ನಷ್ಟು ಮತ್ತಷ್ಟು ಈ ಕಾರ್ಯ ನಡೆಯುತ್ತೆ ಅನ್ನೋ ಭರವಸೆ ಇದೆ. ರಾಮಕೃಷ್ಣ, ಶಾರದಾ ಮತ್ತು ವಿವೇಕಾನಂದ ಕೃಪಾಶೀರ್ವಾದ ನಿರಂತರ ಅವರ ಮೇಲಿರಲಿ ಅಂತ ನಾನು ಪ್ರಾರ್ಥಿಸಿಕೊಂಡು, ಅವರು ಇನ್ನೊಂದು ಕಾರ್ಯಕ್ರಮಕ್ಕೆ ಹೊರಟಿದ್ದಾರೆ, ಅವರನ್ನು ಬೀಳ್ಕೊಡೋಣ. ಬ್ರಹ್ಮಣೇ ನಮೋ ಅಸ್ತ್ವಗ್ನಯೇ
ಸ್ವಲ್ಪ ಎಲ್ಲ ಹಿಂದೆ ಬಂದರೆ ಎಲ್ರಿಗೂ ಆಗುತ್ತೆ.
ನಮೋ ವಾಚೇ ನಮೋ ವಾಚಸ್ಪತಯೇ ನಮೋ ವಿಶ್ವವೇ ನಮಸ್ತೆ. ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.
ಅಲ್ಲಾಡಿಸ್ಬೇಡ.